ಮೂಡಾ ವಿರುದ್ಧ ಹೋರಾಟಕ್ಕೆ ದೋಸ್ತಿಗಳ ತಂತ್ರ. ಆಗಸ್ಟ್ ಮೂರಕ್ಕೆ ಬಿಜೆಪಿ ಜೆಡಿಎಸ್ ಪಾದಯಾತ್ರೆ. ಎಚ್ಡಿಕೆ ಅಶೋಕ್ ವಿಜಯೇಂದ್ರ ಸಭೆಯಲ್ಲಿ ನಿರ್ಧಾರ. ಕಾಂಗ್ರೆಸ್ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದೆ, ಸಿಎಂ ರಾಜೀನಾಮೆ ಕೊಡುವವರೆಗೂ ಹೋರಾಟ. ಮೂಡಾ ಹಗರಣದ ವಿರುದ್ಧ ಸಿಡಿದೆದ್ದ ಕುಮಾರಸ್ವಾಮಿ. ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ, ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ತೀರ್ಮಾನ. ಕಾಂಗ್ರೆಸ್ ವಿರುದ್ಧ ಮಾಜಿ ಸಚಿವ ಶ್ರೀರಾಮುಲು ವಾಗ್ದಾಳಿ. ಸುದ್ದಿಗೋಷ್ಠಿ ವೇಳೆ ಎಚ್ಡಿಕೆ ಮೂಗಿನಲ್ಲಿ ರಕ್ತಸ್ರಾವ, ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಯಾವುದೇ ಆತಂಕ ಬೇಡವೆಂದ ಕೇಂದ್ರ ಮಂತ್ರಿ. ಸೇತುವೆ ಮುಳುಗಡೆ, ಸಂಪರ್ಕವೇ ಕಡಿತ. ನದಿ ಪಾತ್ರಗಳಲ್ಲಿ ಅಪಾರ ಪ್ರಮಾಣದ ಬೆಳೆ ಹಾನಿ. ಉತ್ತರದಲ್ಲಿ ಮಳೆ ತಗ್ಗಿದ್ರೂ ಪ್ರವಾಹದ ಆತಂಕ.